ಎಲ್ರಿಗೂ ನಮಸ್ಕಾರ. ನಾನಿವತ್ತು Pav Bhaji ಮಾಡೋದು ಹೇಗಂತ ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ಮೂರು ದೊಡ್ಡ ದೊಡ್ಡ ನೀರುಳ್ಳಿಯನ್ನು ತೊಗೊಂಡಿದ್ದೀನಿ. ಅದನ್ನು ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಚಾಪರಲ್ಲಿ ಹಾಕಿದ್ದೀನಿ, ನೀವು ಕೈಯಲ್ಲೂ ಸಣ್ಣಗೆ ಕಟ್ ಮಾಡ್ಕೊಳ್ಬೋದು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇದರಲ್ಲಿ ಹೊಸ ಟಿಪ್ಸ್ ಹೇಳ್ತಾ ಇದ್ದೀನಿ, ಹೊಸ ರೀತಿ ಒಂದು ಮಾಡೋದು. ಹಾಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮತ್ತು ಈಗ ಒಂದು ಕಡಾಯಲ್ಲಿ ಸ್ವಲ್ಪ ಬಟರ್ ಹಾಕಿ, Pav Bhaji ಅಂದರೆ ಮೇಯ್ನ್ ಅದಕ್ಕೆ ಬಟರೇ, ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ. ಸೊ ಅದಕ್ಕೆ ನಾನು ಬಟರ್ ಹಾಕಿ, ಒಂದು ವೇಳೆ ಬಟರ್ ಬೇಡ ಅಂದವರು ಎಣ್ಣೆನೂ ಹಾಕ್ಬೋದು, ಆದರೆ ಬಟರಲ್ಲೇ ಮಾಡೋದು ರೂಢಿ. ಬಟರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೆಲ್ಲ ನೀರುಳ್ಳಿ ಅದನ್ನು ಹಾಕಿ ಅದು ಒಂದು ಕೆಂಪಗಾಗುವವರೆಗೆ ಹುರಿಬೇಕು, ಬ್ರೌನ್ ಕಲರ್ ಬರುವವರೆಗೆ ನೀರುಳ್ಳಿಯನ್ನು ಹುರಿಬೇಕು. ಮತ್ತು ನಾನು ಇದಕ್ಕೆ ದೊಡ್ಡ ದೊಡ್ಡ ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಟೊಮೆಟೊವನ್ನು ಕೂಡ ನಾನು ಚಾಪರಲ್ಲಿ ಹಾಕಿ ಹೀಗೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲದಿದ್ದರೆ ನೀವು ಸಣ್ಣಗೆ ಹೆಚ್ಚಿಟ್ಕೊಂಡ್ರೂ ಆಗ್ತದೆ. ಮತ್ತು ನಾನಿಲ್ಲಿ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಒಂದು ಇಂಚಷ್ಟು ಹಸಿ ಶುಂಠಿಯನ್ನು ತೊಗೊಂಡಿದ್ದೀನಿ. ಅದನ್ನು ನಾನು ಹೀಗೆ ಸಣ್ಣ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಪೇಸ್ಟ್ ಮಾಡಿ ಹಾಕಬೇಕು. ಸೊ ಈಗ ನಾನು ಅದನ್ನು ಪೇಸ್ಟ್ ಮಾಡ್ತೀನಿ. ಸೊ ನೋಡಿ, ಈಗ ಪೇಸ್ಟ್ ಆಯಿತು ಹೀಗೆ. ಮತ್ತೀಗ ನೀರುಳ್ಳಿ ಕೆಂಪಗಾಗ್ತಾ ಬಂತು ನೋಡಿ, ನಿಮಗೆ ಕಾಣ್ತಾ ಉಂಟಲ್ವಾ. ನೀರುಳ್ಳಿ ಹೀಗೆ ಕೆಂಪ ಕೆಂಪಾಗ್ತಿರು ಆದಮೇಲೆ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕಿ ಅದನ್ನು ಒಂದು ಒಂದೆರಡು ಮೂರು ನಿಮಿಷದವರೆಗೆ ಹೀಗೆ ಹುರಿಬೇಕು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಿ, ತುಂಬ ಜಾಸ್ತಿ ಇಟ್ಕೊಂಡ್ರೆ ಕರೆಕ್ಟ್ ತಳ ಹಿಡಿಯುತ್ತೆ ಕೆಲವು ಸರ್ತಿ. ಮತ್ತು ಹೀಗೆ ಅದು ಸ್ವಲ್ಪ ಮೀಡಿಯಮ್ ಬೆಂಕಿಯಲ್ಲಿ ಚೆನ್ನಾಗಿ ಹೀಗೆ ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದಕ್ಕೀಗ ಆಯಿತು, ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಚೆನ್ನಾಗಿ ಹುರಿದಾಯಿತು. ಆಮೇಲೆ ಇದಕ್ಕೆ ನಾನು ಚಾಪ್ ಮಾಡಿದ್ದ ಟೊಮೆಟೊನ ಹಾಕ್ಕೊಳ್ತಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಅದು ಕೂಡ ಚೆಂದ ಅದು ಬಟರ್ ಬಿಡುವವರೆಗೆ, ಸೈಡಿಂದ ಬಿಡುವವರೆಗೆ ನಾವು ಚೆನ್ನಾಗಿ ಹುರಿಬೇಕು. ನೋಡಿ, ಈಗ ನಾನು ಚೆನ್ನಾಗಿ ಅದನ್ನು ಹುರಿತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನೊಂದು ಇದರಲ್ಲಿ ಹೊಸ ರುಚಿ ಒಂದು ಹೇಳ್ತಾ ಇದ್ದೀನಿ. ನಾನು ನಾನು ಅದು ನಿಮಗೆಲ್ಲ ಗೊತ್ತಿದೆ ಇಲ್ವಾ ಹಾಗೆ ಮಾಡೋದು. ಸೊ ಹಾಗಾಗಿ ವಿಡಿಯೋನ ಕಡೆಯವರೆಗೂ ನೋಡಿ. ಮಟ್ ಮತ್ತು ಇದಕ್ಕೆ ಟೊಮೆಟೊ ಎಲ್ಲ ಸರಿಯಾಗಿ ಹುರಿದಾದ ಮೇಲೆ ಅದಕ್ಕೆ ನಾನು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಖಾರಕ್ಕೆ ಬೇಕಾದಷ್ಟು, ಮತ್ತು Pav Bhaji ಮಸಾಲ Pav Bhaji ಮಸಾಲನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು Pav Bhaji ಮಸಾಲ ಹಾಕಿದ್ದೀನಿ. ನಾನು ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಿ ಅದಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು Pav Bhaji ಮಸಾಲನ ಹಾಕ್ಕೊಳ್ಳಿ. ಮತ್ತು ಜ ಖಾರದ ಪುಡಿ ಮತ್ತು Pav Bhaji ಮಸಾಲ ಹಾಕಿ ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ, ನೀರು ಇದಕ್ಕೆ ತುಂಬ ಬೇಕಾಗುತ್ತೆ ಆಮೇಲೂ ನಾವು ತರಕಾರಿಯಲ್ಲಿ ಹಾಕುವಾಗ. ಆದರೆ ಈಗ ಒಂದು ಸ್ವಲ್ಪ ನೀರು ಹಾಕಿ ಅದು ಚೆನ್ನಾಗಿ ಮಸಾಲೆ ಎಲ್ಲ ಕುದಿ ಬರಬೇಕು. ಹೀಗೆ ಮಿಕ್ಸ್ ಮಾಡಿ ಖಾರದ ಅಚ್ಚ ಖಾರದ ಪುಡಿ ಮತ್ತು Pav Bhaji ಮಸಾಲೆ ಹಾಕಿದ್ದೀವಲ್ಲ ಅದನ್ನು ಹೀಗೆ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ನೀರು ಹಾಕಿ ಅದು ಚೆನ್ನಾಗಿ ಕುದಿ ಬರಬೇಕು ಮಸಾಲೆ ಎಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಮತ್ತು ಅದಕ್ಕೆ ಈಗ ನಾವು ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇಸ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ಅದು ಮಸಾಲೆ ಎಲ್ಲ ಹಾಕಿದ್ದೀವಲ್ಲ ಅದಕ್ಕೆ ಅದೊಂದು ಚೆಂದ ಕುದಿ ಬರಬೇಕು. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿ ನೋಡಿ, ಇಷ್ಟು ಹಾಕಿದ್ದೀನಿ. ಇನ್ನು ಬೇಕಾದರೂ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಹೀಗೆ ನಾವು ಮುಚ್ಚಿಡಬೇಕು ಸ್ವಲ್ಪ ಹೊತ್ತು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕ ಲಿಡ್ಡನ್ನು ಮುಚ್ಚಿ ಒಂದು ಏಳೆಂಟು ನಿಮಿಷದವರೆಗೆ ಸ್ವಲ್ಪ ಸಣ್ಣ ಉರಿಯಲ್ಲಿ ಅದು ಚೆನ್ನಾಗಿ ಕುದಿ ಬರಬೇಕು. ಈಗ ನಾನು ಒಂದು ಒಂದು ಕಿಲೋದಷ್ಟು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನಾನು ಲೆಕ್ಕ ಮಾಡಲಿಲ್ಲ, ಒಂದು ಒಂದು ಕಾಲು ಕಿಲೋ ಇರ್ಬೋದು. ಅದನ್ನು ನಾವು ಕುಕ್ಕರಲ್ಲಿ ಬೇಯಿಸಿ ಅದನ್ನು ತಣ್ಣಗಾದ ಮೇಲೆ ಸಿಪ್ಪೆ ತೆಗೆದು ಹೀಗೆ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಬೇಕು. ನೋಡಿ, Pav Bhaji ಅಂದರೆ ಯಾವ ತರಕಾರಿ ಸಹ ಇಡೀ ಇಡೀ ನಮ್ಮ ಬಾಯಿಗೆ ಸಿಗೋದಿಲ್ಲ. ಹೀಗೆ ಅದು ಸ್ವಲ್ಪ ತರಕಾರಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಅದರದ್ದೇ ಅದು ರುಚಿ ಸ್ಮ್ಯಾಶ್ ಆಗಿರ್ತದೆ. ಹಾಗೆ ಈಗ ಪೊಟೊಟೊನ ನಾನೀಗ ಸ್ಮ್ಯಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವೆಲ್ಲ Pav Bhaji ಹೇಗೆ ಮಾಡ್ತೀರಿ ನನಗೆ ತಿಳಿಸಿ. ನೋಡಿ, ಪೊಟೊಟೊ ಎಲ್ಲ ಸ್ಮ್ಯಾಶ್ ಮಾಡಿ ಹೀಗೆ ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಈ ವರ್ಷ ಆಗ್ತಾ ಬಂತು, ಇಯರ್ ಎಂಡಿಗೆಲ್ಲ ಏನು ಪ್ಲ್ಯಾನ್ ಮಾಡ್ತಾಯಿದ್ದೀರಿ, ನ್ಯೂ ಇಯರಿಂದ ಏನು ಹೊಸ ಹೊಸ ನಿಮ್ಮದು ರೆಸೊಲ್ಯೂಷನ್ ಎಲ್ಲ. ಮತ್ತು ಇದು ನಾನು ಹೂಕೋಸು ತೊಗೊಂಡಿದ್ದೀನಿ. ಮತ್ತು ಕ್ಯಾರೆಟು, ಬೀನ್ಸ್ ಎಲ್ಲ, ಬಟಾಣಿ ಎಲ್ಲ ಹಾಕಬೇಕು. ನಾನು ಫ್ರೋಝನ್ ಇತ್ತು ನನ್ನ ಹತ್ರ, ಹಾಗಾಗಿ ನಾನು ಫ್ರೋಝನ್ ಯೂಸ್ ಮಾಡ್ತಿದ್ದೀನಿ. ಫ್ರೋಝನ್ ಇಲ್ಲದಿದ್ದರೆ ಫ್ರೆಶ್ ಹಾಕಿ. ನಾನು ಕಾಲಿಫ್ಲವರು ಮತ್ತು ಬೀನ್ಸ್, ಕ್ಯಾರೆಟು ಮತ್ತು ಬಟಾಣಿ ಮತ್ತು ಕಾರ್ನ್ ಇದೆ. ಕಾರ್ನ್ ಹಾಕಬೇಕಂತಿಲ್ಲ, ನನ್ನ ಮಿಕ್ಸ್ ವೆಜಿಟೇಬಲಲ್ಲಿ ಫ್ರೋಝನಲ್ಲಿ ಅದಿತ್ತು, ಹಾಗಾಗಿ ನಾನು ಅದನ್ನೇ ಹಾಕ್ತಾಯಿದ್ದೀನಿ. ಈಗ ನಾನು ಹೇಳಿದ್ದೆ ಅಲ್ಲ, ಒಂದು ಹೊಸ ನಿಮಗೆ ಒಂದು ಸ್ಪೆಷಲ್ ಒಂದು ಟಿಪ್ಸ್ ಹೇಳ್ತೀನಿ ಇದರಲ್ಲ ಅಂತ, ಅದು ಇದೆ. ಇದು ಇನ್ನೊಂದು ಕಡಾಯಲ್ಲಿ ಸ್ವಲ್ಪ ಬಟರ್ ತೊಗೊಂಡು ಒಂದು ದೊಡ್ಡ ದೊಣ್ಣೆ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯನ್ನು ಹೀಗೆ ಸಣ್ಣಗೆ ಹೆಚ್ಚಿ ಅದನ್ನು ಚೆನ್ನಾಗಿ ಹುರಿದ್ಕೊಳ್ಬೇಕು. ಒಂದು ಮೂರ್ನಾಲ್ಕು ನಿಮಿಷ, ಬೇಗ ಹುರಿಯುತ್ತಲ್ವ ನೋಡಿ. ಹೀಗೆ ಅದು ತುಂಬ ಫ್ಲೇವರು, ಅದು ಇದೊಂಥರ ಬೇರೆ ಟೇಸ್ಟ್ ಬರುತ್ತೆ ಹೀಗೆ ಹುರಿದು ಹಾಕಿದರೆ. ನಾವು ಬೇಯುವಾಗ ಹಾಕೋದಕ್ಕಿಂತ ಹೀಗೆ ಒಂಚೂರು ರೋಸ್ಟ್ ಮಾಡಿ ಹಾಕಬೇಕು. ಈಗ ನೋಡಿ, ಇದು ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬಂತು. ಒಂದು ಏಳೆಂಟು ನಿಮಿಷ ನಾವು ಕುದಿಸಿದ್ವಲ್ಲ, ಮತ್ತು ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಘಮ ಅಂತ ಪರಿಮಳ ಬರ್ತಾ ಉಂಟು. ಬೆಣ್ಣೆ ಮತ್ತು ಅದು pav bhaji masala, ginger garlic paste ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಲ್ಲ, ಇಡೀ ಮನೆ ಘಮ ಅಂತ ಪರಿಮಳ ಬರ್ತಾಯಿದೆ. ಮತ್ತು ಅದನ್ನು ನಾವು ಕುಕ್ಕರಲ್ಲಿ ಮಿಕ್ಸ್ ವೆಜಿಟೇಬಲನ್ನು ಒಂದು ಎರಡು ಮೂರು ಸೀಟಿ ಬರುವವರೆಗೆ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಇದು.
ಈಗ ಮತ್ತೆ ನಾವು ಅದು ಕುದಿ ಬಂದಿತ್ತಲ್ಲ ಮಸಾಲೆ, ಅದಕ್ಕೆ ಅದು ಮಿಕ್ಸ್ ವೆಜಿಟೇಬಲ್ ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಹೀಗೆ ಸ್ಮ್ಯಾಶ್ ಮಾಡಬೇಕು ಚೆನ್ನಾಗಿ. ಅಂದರೆ ಚೆಂದ ಹೀಗೆ ಪುಡಿ ಪುಡಿ ಮಾಡಬೇಕದು. ತರಕಾರಿ ಇಡೀ ಇಡೀ ಇರಬಾರ್ದು, ಬೇಗ ಆಗುತ್ತೆ. ಯಾಕಂದರೆ ಚೆನ್ನಾಗಿ ಬೆಂದಿರುತ್ತಲ್ವ, ಅದಕ್ಕೋಸ್ಕರ ಆ ಕುದಿ ಬಂದ ಮಸಾಲೆಗೆ ಹಾಕಿ ಅದನ್ನು ಹೀಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ತುಂಬ ಟೇಸ್ಟ್ ಇರುತ್ತೆ Pav Bhaji. Pav Bhaji ಅಂದರೆ ಸಾಧಾರಣ ಇಷ್ಟ ಇಲ್ಲದವರು ಯಾರೂ ಇಲ್ಲ ನಂಗೆ ಗೊತ್ತಿದ್ದಾಗೆ. ಮತ್ತು ಅದು ಪಾವಿಗೆ ಸಹ ನಾವು ಚೆಂದ ಬಟರೆಲ್ಲ ಹಾಕಿ ಹುರಿದು ಅದ್ರ ಜೊತೆ ಕೊಡ್ತೀವಲ್ಲ, ಅದು ತುಂಬ ಟೇಸ್ಟ್ ಇರುತ್ತೆ. ಮತ್ತು Pav Bhaji ನೋಡಿ ಅದು ಸ್ಮ್ಯಾಶ್ ಆಯಿತು ಚೆನ್ನಾಗಿ. ಮತ್ತೀಗ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಆಲೂಗೆಡ್ಡೆ, ಅದನ್ನು ಹಾಕಬೇಕು ಇದಕ್ಕೆ. ಮತ್ತು ಇದು ಸರ್ವ್ ಮಾಡುವಾಗ ನಿಮ್ಗೆ ಗೊತ್ತೇ ಇದೆಯಲ್ಲ, ಅದನ್ನು ಸಣ್ಣ ಸಣ್ಣ ನೀರುಳ್ಳಿ ಹೆಚ್ಚಿ ಅದರ ಮೇಲೆ ಹಾಕಬೇಕು ಬಾಜಿ ಮೇಲೆ. ಸರ್ವ್ ಮಾಡ್ತೀವಿ ಆ ಪ್ಲೇಟಲ್ಲಿ, ಅದರಲ್ಲಿ ಸ್ವಲ್ಪ ಬಾಜಿ ಹಾಕಿ ಅದರ ಮೇಲೆ ಸ್ವಲ್ಪ ನೀರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಪುನಃ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡಿ, ಮತ್ತು ಬಟ್ರಲ್ಲಿ ಫ್ರೈ ಮಾಡಿರ್ತೀವಲ್ಲ ಪಾವ್, ಅದರ ಜೊತೆ ಸರ್ವ್ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೀಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಇನ್ನು ನೀರು ಬೇಕಾಗತ್ತೆ, ಯಾಕಂದರೆ ನಾವು ಪೊಟೊಟೊ ಎಲ್ಲ ಹಾಕಿದ ಮೇಲೆ ಅದು ತುಂಬ ತಿಕ್ಕಾಗತ್ತಲ್ಲ, ಹಾಗಾಗಿ ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ಇದು ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಮೀಡಿಯಮ್ ಒಂದು ಇದ್ರಾಗಿರಬೇಕು Pav Bhaji ಸೆಮಿ ಲಿಕ್ವಿಡಾಗೆ. ತುಂಬ ದಪ್ಪ ಇದ್ರೂ ಚೆನ್ನಾಗಾಗಲ್ಲ. ಮತ್ತು ನಾನು ಉಪ್ಪು ಮೊದಲು ಹಾಕಲೇ ಇಲ್ಲ, ಯಾಕಂದರೆ ಕ್ವಾಂಟಿಟಿ ಎಷ್ಟಂತ ನೋಡಿ ಆಮೇಲೆ ಉಪ್ಪು ಹಾಕುವ ಅಂತ. ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಈಗ ಹಾಕಿದರೂ ಅದು ಚೆನ್ನಾಗಿ ಹಿಡಿಯುತ್ತೆ, ಯಾಕಂದರೆ ನಾವೆಲ್ಲ ತರಕಾರಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕಿದ್ದೀವಲ್ಲ, ಹಾಗಾಗಿ. ಮತ್ತೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತು ನೀರು ಹಾಕ್ಕೊಳ್ಬೇಕು. ನೀರು ಸ್ವಲ್ಪ ಜಾಸ್ತಿ ಹಾಕಿ ಪರವಾಗಿಲ್ಲ, ಅದು ಕುದಿ ಬರುವಾಗ ಮತ್ತೆ ದಪ್ಪ ಆಗುತ್ತೆ. ಯಾಕಂದರೆ ನಾವು ಇದು ಆಲೂಗಡ್ಡೆ ಎಲ್ಲ ಹಾಕಿದ್ದೀವಲ್ಲ, ಅದು ಸ್ವಲ್ಪ ನೀರು ಇದು ಮತ್ತು ಅದು ಪೌಡ್ರು ಪುಡಿ ಮಾಡಿ ಹಾಕಿದ್ದೀವಲ್ಲ ಸ್ಮ್ಯಾಶ್ ಮಾಡಿ, ಸೊ ಆಮೇಲೆ ಅದು ತಿಕ್ಕಾಗತ್ತೆ. ಹೀಗೆ ಮಿಕ್ಸ್ ಮಾಡಿ ಒಂದು ಐದಾರು ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಮೀಡಿಯಮ್ ಗ್ಯಾಸ್ ಮೀಡಿಯಮಲ್ಲಿ ಇಡಿ. ನೋಡಿ ಹೀಗೆ ಚೆನ್ನಾಗಿ ಆಯ್ತು. ಈಗ ಕುದಿ ಬರ್ ಅಂದರೆ ಕುದಿ ಬ ಬರಲಿಲ್ಲ, ನಾನೀಗೆಲ್ಲ ಮಿಕ್ಸ್ ಮಾಡಿ ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ನೋಡಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಹೀಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಮುಚ್ಚಳ ಮುಟ್ಟಿ ಮುಚ್ಚಿ ಒಂದು ಐದು ನಿಮಿಷ ಅದನ್ನು ಕುದಿ ಬರಲಿಕ್ಕೆ ಬಿಡಿ. ನೋಡಿ ಚೆನ್ನಾಗಿ ಕುದಿ ಬಂತು. ಐದು ನಿಮಿಷ ಆಯಿತು. ಏನು ಚೆಂದ ಕಾಣ್ತಿದೆಯಲ್ಲ, ಘಮ ಅಂತ ಪರಿಮಳನೂ ಹಾಗೇ ಬರ್ತಾಯಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ನೋಡಿ ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು, ನಿಮಗೂ ಬಾಯಲ್ಲಿ ನೀರು ಬರ್ತಾ ಇರ್ಬೋದು ಇದನ್ನು ನೋಡುವಾಗ. ಸೊ ಯಾಕೆ ತಡ ಮಾಡೋದು, ನಾಳೆನೇ ಮಾಡಿ ನೋಡಿ ಅಲ್ಲ Pav Bhaji. ಸೊ ಮತ್ತು ಈಗ ಸೀಸನ್ ಸ್ವಲ್ಪ ಚಳಿ ಅಲ್ಲ, ಈ ಥರದ್ದೆಲ್ಲ ಚಟ್ಪಟ ತಿನ್ನಲಿಕ್ಕೆ ತುಂಬ ಚೆಂದ ಆಗುತ್ತಲ್ವ. ಮತ್ತು ನೋಡಿ ಹೀಗೆ ಬಾಯ್ಲ್ ಬರ್ತಾ ಬಾಯ್ಲ್ ಆಗ್ತಾ ಉಂಟು. ಅದಕ್ಕೆ ಈಗ ನಾನು ಹೇಳ್ತಾ ಇದ್ದೆಲ್ಲ ಒಂದು ನಿಮಗೆ ಹೊಸ ಒಂದು ಟಿಪ್ಸ್ ಹೇಳ್ತೀನಿ ಅಂತ. ಅದೇನೆಂದರೆ, ಹೀಗೆ ಬಾಯ್ಲ್ ಆದಮೇಲೆ ಅದಕ್ಕೆ ನಾವು ಹುರಿದ್ಕೊಂಡಿರ್ತೀವಲ್ಲ ದಪ್ಪ ಮೆಣಸಿನ್ಕಾಯಿ ಬೆಣ್ಣೆಯಲ್ಲಿ, ಅದನ್ನು ಹಾಕಬೇಕು. ಅದು ತುಂಬ ಫ್ಲೇವರ್, ಒಂಥರ ಬೇರೆ ಥರ ಫ್ಲೇವರ್ ಬರುತ್ತೆ ಅದು. ನೋಡಿ, ಅದನ್ನು ಹಾಕಬೇಕು. ಅದು ಹಾಕಿದ ಮೇಲೆ ಕುದಿ ಬರಬೇಕಂತೇನಿಲ್ಲ. ನೋಡಿ, ಅದು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಸಾಕು. ಯಾಕಂದರೆ ನಾವು ಅದು ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ. ಸೊ ನೋಡಿ, ಅದನ್ನು ಹಾಕಿ ಹೀಗೆ ಚೆನ್ನಾಗಿ ಕುದಿ ಬಂದರೆ ನೋಡಿ Pav Bhaji is ready. ಘಮ ಪರಿಮಳ ಬರ್ತಿದೆ. ನಾನೀಗ ಪಾವೆಲ್ಲ ಕಟ್ ಮಾಡಿ ಅದಕ್ಕೆ ಬಟರ್ ಹಾಕಿ ಹುರಿದು ತಿನ್ನಲಿಕ್ಕೆ ಕಿಚನಿಗೆ ಪುನಃ ಹೋಗ್ತೀನಿ. ಇದು ನನಗೆ ಹೋಗ್ತಾ ಇಲ್ಲ, ಕಿಚನಲ್ಲೇ ಇದ್ದೀನಿ ನಾನೀಗ. ಅದು ಪಾವೆಲ್ಲ ರೆಡಿ ಮಾಡಿ ನಾನು ತಿಂತೀನಿ. ಹಾಗಾಗಿ ನೀವು ಇದನ್ನು ಟ್ರೈ ಮಾಡಿ ನೋಡಿ ಹೇಗಾಯ್ತಂತ ಹೇಳಿ. ಲಾಸ್ಟಿಗೆ ಮತ್ತೆ ಬಟರ್, ಪಾವ್ ಬಾಜಿಗೆ ಎಷ್ಟು ಬಟರ್ ಹಾಕಿದರೂ ಹಿಡಿಯುತ್ತೆ. ಲಾಸ್ಟಿಗೂ ಆಮೇಲೂ ಒಂದು ತುಂಬ ಇಷ್ಟು ಬಟರನ್ನು ಹಾಕಬೇಕು. ಬಟರನ್ನು ಹಾಕಿ ಮತ್ತು ಅದಕ್ಕೆ ಗ್ಯಾಸ್ ಬಂದ್ ಮಾಡಿಬಿಡಬೇಕು, ಗ್ಯಾಸ್ ಆನ್ ಬೇಡ. ಆಮೇಲೆ ಅದಕ್ಕೆ ನಾವು ಲಿಂಬೆಹಣ್ಣಿನ ಜ್ಯೂಸನ್ನು ಹಾಕಬೇಕು ಸ್ವಲ್ಪ, ಅದು ಒಂಥರ ಟೇಸ್ಟ್. ಹಾಗಾಗಿ Pav Bhaji ರೆಡಿ.